ಕೃಷಿ ನಡಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಸಾರ್ವಜನಿಕರ ಪೈಕಿ ನರೇಂದ್ರ ಕುಮಾರ್ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಫೆಬ್ರವರಿ ಆರು, ಏಳು, ಎಂಟು ಮೂರು ದಿನ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ನಡೆಯುವಂಥದ್ದು. ನೀವು ಕೂಡ ಇವತ್ತು ಕೃಷಿ ನಡಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಏನು ಹೇಳಲಿಕ್ಕೆ ಬಯಸ್ತೀರಿ ರಾಜ್ಯದ ರೈತರಿಗೆ, ಬಹಳ ಮುಖ್ಯವಾಗಿ ಯುವ ರೈತರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಸರ್, ಭಾಳ ಸಂತೋಷ ಆಗ್ತಾಯಿದೆ ಗೌರ್ಮೆಂಟಿನ ಈ ಥರ ಒಳ್ಳೆಯ ಒಂದು ಇನಿಷಿಯೇಟಿವು, ಒಂದು ಅವೇರ್ನೆಸ್ ಇದು. ನಾವು ನಾನು ಬೇಸಿಕಲಿ I am ಅನ್ ನಾನು ಬಂದ್ಬಿಟ್ಟು district resource person for P M F M E scheme appointed by Government of India. ನಾವು ಏನು ಮಾಡ್ತೀರಂದರೆ, ನಮ್ಗೆ ಕೆಲಸ ಏನು ಕೊಟ್ಟಿದ್ದಾರೆ ಅಂದರೆ ಗೌರ್ಮೆಂಟು ನನ್ನ ಥರ ಪ್ರತಿಯೊಂದು ಜಿಲ್ಲೆಗೆ ಅಕ್ರಾಸ್ ಇಂಡಿಯಾ ಡಿಸ್ಟ್ರಿಕ್ಟ್ ರಿಸೋರ್ಸ್ ಪರ್ಸನ್ನ ಎವ್ಯಾಲ್ಯೂಯೇಟ್ ಮಾಡಿ ಆಯ್ಕೆ ಮಾಡಿದ್ದಾರೆ. ಸೊ ನಮ್ಮ ಕೆಲಸ ಏನಂದರೆ, ಎನಿ ಮೌಲ್ಯವರ್ಧನೆ ಅಂದರೆ food processing industry under P M F M E scheme, Prime Minister Formulation of Micro Food Enterprises ಅಂತಾರೆ. So any micro enterprise up to two point five crores ಗಂಟ ಅಂದರೆ, ಫಾರ್ ಎಕ್ಸಾಂಪಲ್ ರಾಗಿ, ರಾಗಿಯಿಂದ ಏನೇನು ಮಾಡ್ಬೋದು? ರಾಗಿ ಪೌಡ್ರ್ ಮಾಡ್ಬೋದು, ರಾಗಿ ಬಿಸ್ಕೆಟ್ ಮಾಡ್ಬೋದು, ರಾಗಿ ಸೇಮಿಯಾ ಮಾಡ್ಬೋದು, ಬನಾನಾಯಿಂದ ಏನು ಮಾಡ್ಬೋದು, ಬಾಳೆಹಣ್ಣಿಂದ ಬಾಳೆಹಣ್ಣು ಬಿಸ್ಕೆಟ್ ಮಾಡ್ಬೋದು, ಕೇಕ್ ಮಾಡ್ಬೋದು. ಇಂಥ ಮೌಲ್ಯವರ್ಧನೆ ಮಾಡೋಕ್ಕೆ ಬೇಕಾಗಿರೋ ಎಕ್ವಿಪ್ಮೆಂಟ್ಸ್ ಪ್ರೊಕ್ಯೂರ್ಮೆಂಟ್ ಮಾಡೋಕ್ಕೆ ಸೆಂಟ್ರಲ್ ಗೌರ್ಮೆಂಟಿಂದ ಹತ್ತು ಲಕ್ಷ ಸಬ್ಸಿಡಿ ಇದೆ. ಮತ್ತು ನಮ್ಮ ನಾವು ಎಷ್ಟೋ ಅದೃಷ್ಟವಂತರು ಅಂದರೆ ನಮ್ಮ ಕರ್ನಾಟಕ ರಾಜ್ಯನೂ ಹದಿನೈದು ಪರ್ಸೆಂಟ್ ಅಥವಾ ಐದು ಲಕ್ಷ ಸಬ್ಸಿಡಿ, ಒಟ್ಟು ಹದಿನೈದು ಲಕ್ಷ ಗಂಟ ಸಬ್ಸಿಡಿ ಕೊಡ್ತಾ ಇದ್ದಾರೆ ಈ ಸ್ಕೀಮಲ್ಲಿ. ಇದು ಬಂದ್ಬಿಟ್ಟು ಟ್ವೆಂಟಿ ಟ್ವೆಂಟಿಯಲ್ಲಿ ಸ್ಟಾರ್ಟ್ ಆಗಿದೆ ಈ ಸ್ಕೀಮ್. ಕಳೆದ ಐದು ವರ್ಷದಲ್ಲಿ ಐದು ಐದು ಆರು ವರ್ಷದಲ್ಲಿ ಏಳು ಸಾವಿರ ಫಲಾನುಭವಿಗಳು ನಮ್ಮ ಕರ್ನಾಟಕದಲ್ಲಿದ್ದಾರೆ. ತಗೊಂಡು ಎಲ್ಲರೂ ಬೆನಿಫಿಷರೀಸ್ ಆಗಿದ್ದಾರೆ, ಸಬ್ಸಿಡೀಸ್ ತೊಗೊಂಡಿದ್ದಾರೆ, ಸಕ್ಸಸ್ಫುಲ್ ಆಗಿ ಇಂಡಸ್ಟ್ರೀಸ್ ನಡೆಸ್ತಾ ಇದ್ದಾರೆ. ಈ ಸ್ಕೀಮು ಈ ಮಾರ್ಚ್ ತರ್ಟಿ ಫಸ್ಟ್ಗೆ ಎಂಡ್ ಆಗ್ತದೆ. ಇರೋದು ಇನ್ನೂ ಎರಡು ತಿಂಗಳು. ದಯವಿಟ್ಟು ಎಲ್ಲರಿಗೂ ಎಲ್ಲ ಒಂದು ರೈತರು ಫುಡ್ ವ್ಯಾಲ್ಯೂ ಆ್ಯಡ್ ಮಾಡಿ ಪ್ರೋಸೆಸ್ಗೆ, ಅದು ಅದ್ರ ವ್ಯಾಲ್ಯೂ ಆ್ಯಡ್ ಮಾಡಿ ಶೆಲ್ಫ್ ಲೈಫ್ ಇಂಪ್ರೂವ್ ಆಗ್ತದೆ. ಸೊ ನಿಮಗೆ ಸಾಕಷ್ಟು ರಿಸರ್ಚ್ ಸೆಂಟರ್ಗಳಿದ್ದಾರೆ ನಮ್ಮ ಕರ್ನಾಟಕದಲ್ಲಿ. C F T R I ಇದೆ, ಅಲ್ಲೆಲ್ಲ ನೀವು ಟೆಕ್ನಾಲಜೀಸ್ನ ಯೂಟಿಲೈಸ್ ಮಾಡ್ಕೊಳ್ಳಿ. ನಮ್ಮ ಕೃಷಿ ಇಲಾಖೆ ಇದೆ, ಕೆಪೆಕ್ ಇದೆ, Karnataka Agri Produce Export con Corporation, ಅದು ಅವರೇ ಬಂದ್ಬಿಟ್ಟು ಪಿ ಎಮ್ ಎಫ್ ಎಮ್ಮಿಗೆ ನೋಡಲ್ ಏಜೆನ್ಸಿ. ಅವ್ರು ನಮ್ಮನ್ನೆಲ್ಲ ಆಯ್ಕೆ ಮಾಡಿದ್ದಾರೆ. ನಮ್ಮ ಸಹಾಯ ತಗೊಂಡು ಆನ್ಲೈನಲ್ಲಿ ಹೆಂಗೆ ಅಪ್ಲೈ ಮಾಡೋದು, ಬ್ಯಾಂಕಿಂದ ಹೆಂಗೆ ಲೋನ್ ಪ್ರೋಸೆಸ್ ಮಾಡ್ಕೊಳೋದು, ಏನು ಮಿಷನರೀಸ್ ತೊಗೊಬೇಕು, ಟೆಕ್ನಿಕಲ್ ಸಪೋರ್ಟ್ಸು, ಇಂಥದ್ಕೆಲ್ಲ ನಾವು ಬಂದ್ಬಿಟ್ಟು ನಿಮಗೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಡಿಸ್ಟ್ರಿಕ್ಟ್ ರಿಸೋರ್ಸ್ ಪರ್ಸನ್ಸ್ಗಳಿದ್ದಾರೆ. ಅವರು ಸಹಾಯ ತಗೊಂಡು ದಯವಿಟ್ಟು ಎಲ್ಲರೂ ಇದನ್ನ ಮೌಲ್ಯವರ್ಧನೆ ಮಾಡೋದ್ರಲ್ಲಿ ಭಾಳ ಗಮನ ಹರಿಸ್ಬೇಕನ್ನೋದು ನನ್ನ, ಎಸ್ಪೆಷಲಿ ಯುವಕರು. ಸೊ ಕ್ರಿ ಎಲ್ಲ ಮ ಕೃಷಿಯಲ್ಲಿ ಎಷ್ಟೋ ಬೆಳೆ ಬೆಳೀತಾರೆ. ಫಾರ್ ಎಕ್ಸಾಂಪಲ್ ಟ ಕೋಲಾರಲ್ಲಿ ಟೊಮೆಟೊ ಬೆಳೀತಾರೆ, ಮ್ಯಾಂಗೋ ಬೆಳೀತಾರೆ. ರೇಟ್ ಸಿಕ್ಕಿಲ್ಲ ಅಂದ್ಬಿಟ್ಟು ರೋಡ್ಗೆ ಕೆರೆಗೆ ಎಸ್ದ್ಬಿಟ್ಟು ಹೋಗ್ತಾರೆ. ಆ ಟೊಮೆಟೊನ ತಗೊಂಡು ನೀವು ಟೊಮೆಟೊ ಸಾಸ್ ಮಾಡ್ಬೋದು, ಟೊಮೆಟೊ ಪೌಡ್ರ್ ಮಾಡ್ಬೋದು, ಟೊಮೆಟೊ ಕೆಚಪ್ ಮಾಡ್ಬೋದು, ಟೊಮೆಟೊ ಪ್ಯೂರಿ ಮಾಡ್ಬೋದು, ಟೊಮೆಟೊ ಚಿಕ ಚಟ್ನಿ ಮಾಡ್ಬೋದು. ಈ ಥರ ಎಷ್ಟೋ ಆಪ್ಷನ್ಗಳು ಅವೈಲಬಲ್ ಇದೆ. ಸೊ ಇದನ್ನೆಲ್ಲ ನೀವು ಯೂಟಿಲೈಸ್ ಮಾಡಿಕೊಂಡ್ರೆ ಖಂಡಿತ ನೀವು ನಿಮ್ಮ ಬೆಳೆಗಳಿಗೆ ಒಂದು ಅರ್ಥ ಇರ್ತದೆ. ಸೊ ಯಾವುದೂ ನಾಶ ಆಗಲ್ಲ. ಸೊ ದಯವಿಟ್ಟು ಯೂಸ್ ಮಾಡ್ಕೊಂಡು ನಿಮ್ಮ ಆರ್ಥಿಕತೆಯನ್ನು ನೀವು ಬೆಳ್ಕೊಬೋದು, ನಿಮ್ಮ ಲೈವ್ಲಿಹುಡ್ನ ನೀವು ಇಂಪ್ರೂವ್ ಮಾಡ್ಕೊಬೋದು. ಸೊ the ನಿಮ್ಗೆ ಏನೋ ಸಹಾಯ ಬೇಕಿದ್ರೆ ಖಂಡಿತ ನೀವು ನಮ್ಮಂಥ ಡಿಸ್ಟ್ರಿಕ್ಟ್ ರಿಸೋರ್ಸ್ ಪರ್ಸನ್ನ ಕಾಂಟ್ಯಾಕ್ಟ್ ಮಾಡಿ. ನಾವು ಖಂಡಿತ ನಿಮಗೆ ಏ ಆದಷ್ಟು ಮಾಡಿಕೊಡ್ತೀವಿ ನಾವು.
ಎಸ್, ಧನ್ಯವಾದಗಳು ಸರ್, thank you. ಇದಿಷ್ಟು ಕೃಷಿ ನಡಿಗೆಯಲ್ಲಿ ಭಾಗವಹಿಸಿದಂತಹ ನರೇಂದ್ರ ಕುಮಾರ್ ಅವರ ಮಾತುಗಳಾಗಿತ್ತು. ಆದಷ್ಟು ಎಲ್ಲ ಆ, ರಾಜ್ಯದ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳಕ್ಕೆ ಭಾಗವಹಿಸಿ ಇದರ ಸದುಪಯೋಗ ಪಡ್ಕೊಳ್ಳಿ ಅನ್ನುವಂತಹ ಮನವಿಯನ್ನ ಮಾತುಗಳನ್ನು ಆಡಿದರು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.